Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ಇವಾಗ ಸೊಪ್ಪನ್ನ ಸೋಸ್ತಾ ಇದ್ದೀನಿ. ಗಣಕೆ ಸೊಪ್ಪು ಅಥವಾ ಕಾಶಿ ಸೊಪ್ಪು ಅಂತ ಏನು ಹೇಳ್ತೀವಿ, ಆ ಸೊಪ್ಪನ್ನ ನಾನು ಇವತ್ತು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನು ಉಪಯೋಗಿಸ್ಕೊಂಡು ಒಂದು ಸಾಂಬಾರ್ ರೆಸಿಪಿನ ಮಾಡೋಣ ಅಂತ ಹೇಳಿ. ಇದು ಊರಿಗೆ ಹೋಗಿದ್ದಾಗ ನಾನು ತೊಗೊಂಡು ಬಂದಿರೋವಂಥದ್ದು. ಸೊ ಹಾಗಾಗಿ ಇವತ್ತು ಈ ಸೊಪ್ಪನ್ನ ಉಪಯೋಗಿಸ್ಕೊಂಡು ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು, ಶುಗರ್ ಪೇಷಂಟ್ಗಳಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರ ಉಪಯೋಗಿಸ್ಕೊಂಡು ಮೊಸಪ್ಪು ಮಾಡೋಣ ಅಂತೇಳಿ ನಾನು ಇವಾಗ ಮಾಡ್ತಾ ಇರೋವಂಥದ್ದು. ಈ ಸಾಂಬಾರ್ ಈ ಮೊಸಪ್ಪಂತೂ ತುಂಬ ಚೆನ್ನಾಗಾಗುತ್ತೆ. ನಾನು ಯಾವಾಗಲೂ ರೆಗ್ಯುಲರ್ ಆಗಿ ಸಾಂಬಾರ್ ಪುಡಿನ ಹಾಕ್ಬಿಟ್ಟು ಮೊಸಪ್ಪನ್ನ ಮಾಡ್ತಾ ಇದ್ದೆ. ಬಟ್ ಮತ್ತೆ ಕೇಳಿದ್ರು ಧನಿಯಾ ಪೌಡರ್ನ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಅದನ್ನ ಟ್ರೈ ಮಾಡೋಣ. ಧನಿಯಾ ಪುಡಿನ ಹಾಕಿ ಅಥವಾ ಏನು ಹೇಳ್ತೀವಿ ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಅಂತ ಏನು ಹೇಳ್ತೀವಿ ಅದನ್ನು ಹಾಕಿ ಈ ಸಲ ನಾನು ಸಾಂಬ ಮೊಸಪ್ಪನ್ನ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಈ ಸೊಪ್ಪಲ್ಲಿ ಏನು ಗಲೀಜಿಲ್ಲ, ಬಟ್ ಏನೇ ಆಗಲಿ ಈಗ ಹುಳುಗಳು ಅದು ಇದು ಇರುತ್ತಲ್ವ, ಸೊ ಒಂದ್ಸಲ ಸೋಸ್ಕೊಳ್ಳೇಬೇಕು. ನಾನೇ ಬಿಡಿಸಿದ್ದೆ, ಸೋಸೋ ಥರ ಏನಿಲ್ಲ, ಬಟ್ ಒಂದ್ಸಲ ಸೋಸ್ಕೊಳ್ಳೋಣ, ಹುಳು ಎಲ್ಲ ಇರುತ್ತೆ ಅಂತ ಹೇಳಿ ಸೋಸ್ತಾ ಇದ್ದೀನಿ. ನೋಡಿ, ನಾನೇನು ಸೋಸ್ ಏನು ಗಲೀಜಿಲ್ಲ ಅಂತ ಅನ್ಕೊಂಡ್ರು ಕೂಡ ಎಲೆಗಳ ಹಿಂದೆ ಹುಳುಗಳಂತೂ ಇದ್ದೇ ಇರುತ್ತೆ. ಕೆಲವೊಂದ್ಸಲ ನಾವು ನೀಟಾಗಿ ಸೋಸ್ಕೊಂಡೇ ಹಾಕ್ಬೇಕಾಗತ್ತೆ. ಈ ಥರ ಯಾವುದೇ ಸೊಪ್ಪಾದ್ರೂ ಅಷ್ಟೇನೆ ಒಂದ್ಸಲ ಕ್ಲೀನಾಗಿ ಸೋಸ್ಕೊಂಡ್ರೆ ಬೆಟರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇದೆ, ಇದು ಅಲ್ಲಿ ಹಾಕಿದ್ರು ಮತ್ತೆ ಅದನ್ನು ಸ್ವಲ್ಪ ಕೊಟ್ಟಿದ್ರು ಕೊತ್ತಂಬರಿ ಸೊಪ್ಪು, ಅದು ಕೂಡ ಇದೆ. ಬೆಳೆದಿರೋದಂತೂ ತುಂಬ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೊಪ್ಪೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ ನಂತರ ಇದೆಲ್ಲ ಕ್ಲೀನ್ ಆಗಿದೆ ಅಂತ ಅಂದಮೇಲೆ ಒಂದ್ಸಲ ಹಿಂಗೆ ಒದ್ರುಕೊಬೇಕಾಗತ್ತೆ. ಅಕಸ್ಮಾತ್ ಹುಳುಗಳೇನಾದರೂ ಎಲೆಗಳಲ್ಲಿ ಅಂಟ್ಕೊಂಡಿದ್ರೆ ಅದೆಲ್ಲ ಹೋಗುತ್ತೆ. ಇವತ್ತು ಶುಕ್ರವಾರ, ಶುಕ್ರವಾರ ಸುಮಾರು ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿದೆ. ಬೆಳಗ್ಗೆನೆ ಒಂದ್ಸಲ ಪೂಜೆ ಮಾಡಾಗಿದೆ. ಮೋಸ್ಟ್ಲಿ ನೋಡ್ಬೋದು, ಈಗಾಗಲೇ ರಂಗೋಲಿ ಎಲ್ಲ ಹಾಕಿ ಪೂಜೆ ಬೆಳಗ್ಗೆನೆ ಮಾಡಿದ್ದೀನಿ. ಇವಾಗ ಸಂಜೆಗೆ ಒಂದ್ಸಲ ಮೊಸಪ್ಪೆಲ್ಲ ಮಾಡಿಟ್ಬಿಟ್ಟು ಮುಖ ತೊಳೆದು ಸಂಜೆ ಬಾಗಿಲಿಗೆಲ್ಲ ದೀಪ ಹಚ್ಬೇಕಲ್ಲ. ಇವತ್ತೇ ಲಾಸ್ಟ್ ದಿನ, ಇನ್ನೇನು ಕಾರ್ತಿಕ ಮಾಸ ಮುಗೀತಾ ಬಂತಿದೆ. ನಾನು ಆಲ್ಮೋಸ್ಟ್ ಜಾಸ್ತಿ ಶುಕ್ರವಾರ ಮತ್ತು ಸೋಮವಾರ ಕಂಪಲ್ಸರಿಯಾಗಿ ದೀಪನ ಹಚ್ತಾ ಇದ್ದೆ. ಇವತ್ತು ಶುಕ್ರವಾರ ಲಾಸ್ಟ್ ಇದೆ ಇವತ್ತು. ಸೊ ಹಾಗಾಗಿ ಇವತ್ತು ದೀಪನ ಹಚ್ಚಬೇಕು. ಅದಕ್ಕೆ ಫಸ್ಟ್ ಬೇಗ ಬೇಗ ಅಡುಗೆನ ಮಾಡ್ಕೊಂಡ್ಬಿಡೋಣ. ಅಡುಗೆನ ಮಾಡಿಕೊಂಡು ನಂತರ ಮುಖ ತೊಳ್ಕೊಂಡು ದೀಪ ಹಚ್ಚೋದು ಸ ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ. ಬನ್ನಿ ಬೇಗ ಬೇಗ ಅಡುಗೆ ಮಾಡ್ಬಿಡೋಣ. ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ನಂತರ ಈಗ ನೋಡಿ ಸೊಪ್ಪನ್ನು ಕೂಡ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ಮೊಸಪ್ಪು ಮಾಡೋಣ. ಈಗ ಕುಕ್ಕರ್ ತೆಗೆದು ಇಟ್ಕೊಂಡಿದ್ದೀನಿ. ಫಸ್ಟು ಬೇಳೆ ಹಾಕೊಂಡ್ಬಿಡೋಣ.
ಮೊಸಪ್ಪಗಂತೂ ಕಂಪಲ್ಸರಿಯಾಗಿ ತೊಗರಿಬೇಳೆ ಹಾಕಲೇಬೇಕಾಗುತ್ತೆ. ನಾನು ತೊಗರಿಬೇಳೆಗೆ ಈ ಮೆಷರ್ಮೆಂಟ್ ಕಪ್ನ ಇಟ್ಕೊಂಡಿದ್ದೀನಿ. ನಾನು ಇದರಲ್ಲಿ ಒಂದು ಕಪ್ ಹಾಕೊತೀನಿ ಸಾಂಬಾರಿಗೆಲ್ಲ, ನನಗೆ ಸಾಕಾಗುತ್ತೆ ರೆಗ್ಯುಲರಾಗಿ ಯಾವಾಗಲೂ ಕೂಡ. ಇವಾಗಲೂ ಅಷ್ಟೇ ಮೊಸಪ್ಪು ಕೂಡ ಒಂದು ಕಪ್ಪೇ ಸಾಕು. ಇದೆಲ್ಲ ಸೊಪ್ಪೆಲ್ಲ ನಾವು ರುಬ್ಬೋದ್ರಿಂದ ಸಾಕಾಗುತ್ತೆ. ಒಂದು ಕಪ್ಪಷ್ಟು ಬೇಳೆ ಹಾಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನ ಫಸ್ಟ್ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ಈ ಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ನಂತರ ನಾವು ಸೊಪ್ಪೆಲ್ಲ ಹಾಕೋಬೇಕಾಗತ್ತೆ. ಬೇಳೆನ ಯಾಕೆ ವಾಶ್ ಮಾಡ್ಕೋಬೇಕು ಅಂತಂದ್ರೆ ಇದರಲ್ಲಿ ಧೂಳು ಇರುತ್ತೆ, ಅದ್ರ ಜೊತೆಗೆ ಆರ್ಟಿಫಿಷಿಯಲ್ ಕಲರ್ ಕೂಡ ಹಾಕಿರ್ತಾರೆ. ಇದು ಇಷ್ಟೊಂದು ಕಲರ್ ಚೆನ್ನಾಗಿ ಬೇಕಾದ್ರೆ ನಾವು ತೊಳಿಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಚೆನ್ನಾಗಿ ಉಜ್ಜಿ ತೊಳೆದ್ರೆ ಎಲ್ಲೋ ಇಶ್ ಆಗಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ನಲ್ಲಿ ಬೇರೆ ಹಾಳಾಗ್ಬಿಟ್ಟಿದೆ. ಕರೆಕ್ಟಾಗಿ ಹಿಂಗೆ ನಿಲ್ಲಿಸ್ಬೇಕು, ಇಲ್ಲಾಂದ್ರೆ ನೀರು ಯಾವಾಗಲೂ ಸೋರ್ತಾನೆ ಇರುತ್ತೆ. ಈ ರೀತಿ ನೀಟಾಗಿ ವಾಶ್ ಮಾಡಿದಾಗ ನೀರು ಕಲರೇ ಚೇಂಜ್ ಆಗುತ್ತೆ, ಸ್ವಲ್ಪ ಎಲ್ಲೋ ಇಶ್ ಥರ ಕಾಣಿಸ್ತಾ ಇರುತ್ತೆ. ಸೊ ಅದು ಕಲರ್ ಅಂತೂ ಹಾಕಿ ಹಾಕಿರ್ತಾರೆ, ಹಾಗಾಗಿ ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ನಂತರ ಇವಾಗ ಇದಕ್ಕೆ ನೀರನ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ಒಂದು ಕಪ್ಪಾಗೋಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಒಂದು ಕಪ್ಪಾಗೋಷ್ಟು ನೀರು ಸೇರಿಕೊಂಡು ಇದರಲ್ಲಿ ಅರ್ಧ ಸೊಪ್ಪಾಗುವಷ್ಟು ನಾವು ಇದಕ್ಕೆ ಹಾಕೋಣ. ಅರ್ಧ ಸೊಪ್ಪು ಸಾಕು. ಇನ್ನು ಮಿಕ್ಕಿದ್ದು ನಂತರ ಇದಕ್ಕೆ ಏನೇನು ಮಸಾಲಗಳೆಲ್ಲ ಹಾಕಬೇಕು ಅದನ್ನೆಲ್ಲ ಇದರಲ್ಲಿ ಹಾಕಿ ನಂತರ ನಾವು ಮಿಕ್ಕಿದ್ದನ್ನ ಹಾಕೊಳ್ಳೋಣ. ಇವಾಗ ಕಾಯಿ ತುರಿ ಬೇರೆ ಖಾಲಿ ಆಗ್ಬಿಟ್ಟಿದೆ, ನಂಗೆ ಮರ್ತೋಗಿತ್ತು. ಫಸ್ಟ್ ಇವಾಗ ಕಾಯಿ ತುರ್ಕೊಂಬಿಡೋಣ. ನಾವು ತೆಂಗಿನಕಾಯಿ ಎಲ್ಲ ಊರಿಗೆ ಹೋದಾಗ ಒಂದಷ್ಟು ತೊಗೊಂಡು ಬಂದ್ಬಿಡ್ತೀವಿ. ಒಂದಷ್ಟು ಸುಲ್ಕೊಂಡು ಬಂದರೆ ಸಿಪ್ಪೆ ಎಲ್ಲ ತೆಕ್ಕೊಂಡು ಬಂದರೆ ಇನ್ನೊಂದಷ್ಟು ಸುಲಿಯೋದಿಲ್ಲ, ಸಿಪ್ಪೆ ಸಮೇತ ತೊಗೊಬಂದು ಹಾಗೆ ಮೋಲ್ಡ್ ಮೇಲೆ ಇಟ್ಕೊಂಡ್ಬಿಡ್ತೀವಿ. ಈ ಥರ ಕಾಯಿನ ತೊಳೆಯೋದ್ರಿಂದ ನಾವು ತುರಿಬೇಕಾದ್ರೆ ಇದ್ರದ್ದು ಏನು ಹೇಳ್ತೀವಿ, ಈ ಡಸ್ಟ್ ಎಲ್ಲ ಇದ್ರ ಮೇಲ್ಗಡೆ ಇರುವಂತಹ ಏನು ಹೇಳ್ತೀವಿ ಸಿಪ್ಪೆದು ವೇಸ್ಟ್ ಎಲ್ಲ ಬೀಳೋದಿಲ್ಲ ಕಾಯಿ ತುರಿಬೇಕಾದ್ರೆ. ಸೊ ಹಾಗಾಗಿ ಒಂದ್ಸಲ ವಾಶ್ ಮಾಡಿಕೊಂಡ್ರೆ ಒದ್ದೆ ಆಗುತ್ತಲ್ವ, ಸೊ ಅದು ಪೌಡರ್ ಪೌಡರ್ ಥರ ಕಾಯಿಗೆಲ್ಲ ಉದುರೋದಿಲ್ಲ, ಕಾಯಿ ಕೂಡ ತುಂಬ ನೀಟಾಗಿ ಬರುತ್ತೆ. ಮತ್ತು ಎಳ್ನೀರು ಅಂದರೆ ನಂಗೆ ತುಂಬ ಇಷ್ಟ, ಬಟ್ ಇದರಲ್ಲಿ ಎಳ್ನೀರು ತುಂಬ ಕಡಿಮೆ ಇದೆ ಅನಿಸುತ್ತೆ, ಅಲ್ಲಾಡ್ತಾನೆ ಇಲ್ಲ, ಇಲ್ವೇ ಇಲ್ಲ. ಕಾಯಿನೂ ಚೆನ್ನಾಗಿದೆ, ಎಳ್ನೀರಂತೂ ಒಂದು ಗುಟ್ಕೂ ಇಲ್ಲ. ಬಟ್ ಈ ಥರ ಸ್ವಲ್ಪ ಸ್ವಲ್ಪ ಆಗ್ಬಿಟ್ಟಿರುತ್ತಲ್ಲ ಎಳ್ನೀರು, ಅದರಲ್ಲಂತೂ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಇನ್ನೇನು ನೀರೆಲ್ಲ ಕಡಿಮೆ ಆಗುವಂಥ ಟೈಮ್ ಅಲ್ಲಿ ಎಷ್ಟೊಂದು ನೀರಿರುತ್ತಲ್ಲ ಅದೆಲ್ಲ ಸುಂಡೋಗಿ ಸ್ವಲ್ಪ ಆಗಿರುತ್ತೆ. ಅಂದರೆ ಅಷ್ಟು ನೀರಲ್ಲಿರುವಂಥ ಸ್ವೀಟ್ ಎಲ್ಲ ಅಷ್ಟೇ ಎಷ್ಟು ನೀರಲ್ಲಿ ಸೇರ್ಕೊಂಡಿರುತ್ತೆ. ತುಂಬ ಚೆನ್ನ ಟೇಸ್ಟ್ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಇದ್ರೂ ಕೂಡ ಆ ಎಳ್ನೀರು ತುಂಬ ಟೇಸ್ಟಿಯಾಗಿರುತ್ತೆ. ಕಾಯಿನ ಕಿಚ್ಬೇಕಾದ್ರೆ ಎಳ್ನೀರು ವೇಸ್ಟ್ ಮಾಡಿಬಿಡಿ, ಅದನ್ನು ಕುಡಿದ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಇವಾಗ ಕೆಚ್ಕೊಂಡಿದ್ದಾಯ್ತು. ಕಾಯಿನ ಇಲ್ಲೇ ಕುತ್ಕೊಂಡು ತುರಿಯೋದು, ಯಾಕಂತಂದ್ರೆ ಇದು ಗೋಡೆ ಪಕ್ಕ ಇರೋದ್ರಿಂದ ಕಾಯಿದು ತುರಿ ಅಕಸ್ಮಾತ್ ಆಚೆ ಈಚೆ ಬಿದ್ರೂ ಕೂಡ ಅಷ್ಟು ಚೆಲ್ಲೋ ಚೆಲ್ಲೋದ್ರೂ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಯಾರು ತುಳಿಯೋದಕ್ಕಿಂತ ಮುಂಚೆ ಕ್ಲೀನ್ ಮಾಡ್ಕೊಬೋದು. ಮಧ್ಯದಲ್ಲಿ ಎಲ್ಲಾರು ಕುತ್ಕೊಂಡ್ರೆ ಅದು ತುರಿ ಎಲ್ಲ ಬಿದ್ದು ಮನೆಯೆಲ್ಲ ಎಣ್ಣೆಣ್ಣೆ ಹಂಗೆ ಆಗುತ್ತೆ. ಅದ್ರದ್ದು ಜಿಡ್ಡಂಶ ಇರುತ್ತಲ್ಲ ಕಾಯಲ್ಲಿ, ಅದೆಲ್ಲ ಮನೆಗೆಲ್ಲ ಆಗುತ್ತೆ ಅಂತೇಳಿ ಇಲ್ಲೇ ಕುತ್ಕೊಂಡು ಯಾವಾಗಲೂ ನಾನು ತೆಂಗಿನಕಾಯಿನ ತುರ್ಕೊಳ್ಳೋದು. I hate this ಕೆಲಸ. ನನಗೆ ಈ ಕೆಲಸ ಅಂದರೆ ಕಾಯಿ ತುರಿಯೋದು, ಈ ಸೊಪ್ಪು ಸೋಸೋದು, ಅಕ್ಕಿ ಸೋಸೋ ಕೆಲಸ ಎಲ್ಲ ಅಂದರೆ ಅಷ್ಟಿಷ್ಟ ಆಗೋದಿಲ್ಲ. ಅದರಲ್ಲೂ ಎಕ್ಸ್ಪೆಷಲಿ ಈ ಹಸಿಕಾಯಿ ಇವಾಗೆಲ್ಲ ಬರ್ತಿದೆಯಲ್ವ, ತೊಗರಿಕಾಯಿ, ಅವರೆಕಾಯಿ, ಈ ಸೀಸನಲ್ಲಂತೂ ನನಗೆ ತುಂಬ ಅಂದರೆ ತುಂಬ ಕಷ್ಟ. ಯಾಕಂತಂದರೆ ನನಗೆ ಕಾಯಿ ಹಿಡಿಯೋದಂತಂದರೆ ಮೊದಲೇ ಇಷ್ಟ ಇಲ್ಲ, ಬಟ್ ಅದು ಅಲ್ಲದೆ ಈ ಬ್ಯಾಕ್ ಪೇನ್ ಇರೋದ್ರಿಂದ ಅಂತೂ ಆ ಕೆಲಸಕ್ಕಂತೂ ನಾನು ಹೋಗ್ತಾನೆ ಇಲ್ಲ. ಹಸ್ಬೆಂಡ್ ರಜೆ ಇದ್ದಾಗ ತೊಗೊಂಬರ್ತಾರೆ, ಅವರೇ ಬಿಡಿಸ್ಬೇಕು. ಇಲ್ಲಾಂದರೆ ನಮ್ಮಮ್ಮ ಬರೋ ಟೈಮ್ ನೋಡಿಕೊಂಡು ನಾನು ಹಸಿಕಾಯಿನ ತರ್ಸ್ಕೊತೀನಿ. ಅಮ್ಮ ಬಂದಾಗ ಅವ್ರು ಬೇಗ ಬೇಗ ಹಿಡ್ದು ಕೊಟ್ಟು ಹೋಗ್ತಾರೆ ನನಗೆ. ನಾನು ಒಂದ್ಸಲ ಕಾಯಿ ತುರಿಯೋಕೆ ಕೂತ್ಕೊಂಡ್ರೆ ಒಂದು ಕಾಯಿ ಪೂರ್ತಿ ಕಂಪ್ಲೀಟಾಗಿ ತುರಿದ್ಬಿಡ್ತೀನಿ. ತುರಿದು ಅದನ್ನ ಒಂದು ಬಾಕ್ಸ್ಗೆ ಹಾಕೊಂಡು ಎತ್ತಿಟ್ಕೊತೀನಿ. ಇದನ್ನ ಅರ್ಧಂಬರ್ಧ ತುರಿದು ಫ್ರಿಜ್ಗೆ ಇಟ್ಕೊಂಡ್ರೆ ಕಾಯಿ ಕೂಡ ಹಾಳಾಗ್ಬಿಡುತ್ತೆ ಬೇಗ, ಮತ್ತು ಸ್ಮೆಲ್ ಕೂಡ ಬಂದ್ಬಿಡುತ್ತೆ, ಒಳಗಡೆ ಎಲ್ಲ ಒಂಥರ ಅಂಟಂಟಂಗೆ ಆಗ್ಬಿಡುತ್ತೆ ತೆಂಗಿನಕಾಯಿ. ಸೊ ಹಾಗಾಗಿ ಕಂಪ್ಲೀಟಾಗಿ ಒಂದು ಕಾಯಿನ ಕಂಪ್ಲೀಟಾಗಿ ತುರಿದು ನಂತರ ಎತ್ತಿಟ್ಕೊತೀನಿ. ಮತ್ತು ಈ ಕಾಯಿ ಒಂದ್ಸಲ ತುರ್ಕೊಂಡ್ರೆ ನನಗೆ ಒಂದು ಮೂರಿಂದ ನಾಲ್ಕು ದಿವಸ ಆಗುತ್ತೆ. ಈ ಚಟ್ನಿ ಆ ಥರದ್ದೇನೋ ಮಾಡಿಲ್ಲ ಅಂತಂದರೆ ಆಗುತ್ತೆ ಒಂದು ಮೂರು ನಾಲ್ಕು ದಿವಸ. ಕೆಲವೊಂದ್ಸಲ ಒಂದೇ ದಿವಸಕ್ಕೆ ಖಾಲಿ ಆಗಿದ್ದು ಇದೆ. ಡಿಪೆಂಡ್ಸ್ ಆಫ್ ಅಡುಗೆಗಳು, ಕುಕ್ಕಿಂಗ್ ಯಾವ್ದು ಏನು ರೆಸಿಪಿ ಮಾಡ್ತೀನಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತೆಂಗಿನಕಾಯಿ ತುರ್ಕೊಂಡಿದ್ದಾಗಿದೆ. ಇವಾಗ ಮೊಸಪ್ಗೆ ಅರ್ಧ ಸೊಪ್ಪು ಹಾಕಿಟ್ಟಿದ್, ಮೊಸಪ್ಪು ಮಾಡೋದಕ್ಕೆ ಅಂತೇಳಿ ಅರ್ಧ ಸೊಪ್ಪು ಹಾಕಿಟ್ಟಿದ್ವಿ ಅಲ್ವಾ. ಸೊ ಇವಾಗ ಸ್ಟವ್ ಹಚ್ಕೊಂಡ್ಬಿಡೋಣ. ಸ್ಟವ್ ಹಚ್ಕೊಂಡು ನಾವು ತುರಿದಿರೋವಂಥ ಕಾಯಿ ತುರಿಗೆ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಗಡ್ಡೆಯಷ್ಟು ಈರುಳ್ಳಿ, ಮತ್ತು ಎರಡು ಟೊಮೆಟೊ, ಇದಿಷ್ಟನ್ನು ಕೂಡ ರಫಾಗಿ ಹಚ್ಕೊಂಡು ನಡೆಯುತ್ತೆ. ಯಾಕಂದರೆ ನಾವು ಮೊಸಪ್ಗೆ ರುಬ್ಬೋದ್ರಿಂದ ರಫಾಗಿ ಹಚ್ಕೊಂಡ್ರು ಕೂಡ ನಡೆಯುತ್ತೆ. ಇದಿಷ್ಟನ್ನು ಕೂಡ ಹಚ್ಕೊಂಡು ನಾನಿವಾಗ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ನಂತರ ನೆಕ್ಸ್ಟು ಧನಿಯಾ ಪೌಡರ್ನ ನಾವಿಲ್ಲಿ ಸೇರಿಸ್ಕೋಬೇಕಾಗುತ್ತೆ.
ನಾನಿಲ್ಲಿ ಧನಿಯಾ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು, ಎರಡು ಸ್ಪೂನು ಅಥವಾ ಒಂದೂವರೆ ಸ್ಪೂನಷ್ಟು ಆದರೆ ಸಾಕು ಚಿಕ್ಕ ಸ್ಪೂನಲ್ಲಿ. ನಂತರ ಹಾಗೆ ಅಚ್ಚ ಖಾರದ ಪುಡಿ ಇದನ್ನು ಕೂಡ ಒಂದು ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಯಾಕಂತಂದರೆ ನಾನು ಧನಿಯಾ ಪುಡಿಗೆ ಏನು ಹಾಕಿ ಅದನ್ನು ಧನಿಯಾ ಪುಡಿ ಮಾಡ್ಕೊಳ್ಳಲ್ಲ, ಪ್ಲೈನ್ ಬರೀ ಧನಿಯಾ ಮಾತ್ರ ನಾನು ಪೌಡ್ರ್ ಮಾಡಿ ಇಟ್ಕೊತೀನಿ. ಸೊ ಹಾಗಾಗಿ ಖಾರಕ್ಕಂತೂ ಬೇಕೇ ಬೇಕಲ್ವ ಮೊಸೊಪ್ಪಿಗೆ. ನೀವು ಮೆಣಸಿನ್ಕಾಯಿನಾದರೂ ಹಾಕ್ಬೋದು. ಒಣಮೆಣ್ಸಿನ್ಕಾಯಿನ ಹಾಗೆ ಬೇಯೋದಕ್ಕೆ ಹಾಕಿ ಅದು ರುಬ್ಬೇಕಾದ್ರೆ ಅದು ರುಬ್ಬುತ್ತೆ, ಅವಾಗೂ ಖಾರ ಬರುತ್ತೆ. ಅಥವಾ ಇದ್ರೆ ಮೆಣಸಿನ್ಕಾಯಿ ಪುಡಿನಾದರೂ ಹಾಕೊಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಪುಡಿ ಇವಾಗ ರೀಸೆಂಟಾಗಿ ಮಾಡಿಸಿರೋದ್ರಿಂದ ಮೆಣಸಿನ್ಕಾಯಿ ಪುಡಿನೇ ಇದೆ. ಸೊ ಹಾಗಾಗಿ ನಾನಿಲ್ಲಿ ಮೆಣಸಿನ್ಕಾಯಿ ಪುಡಿನೇ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ನ ಹಾಕಿ ಇನ್ನು ಉಳಿದಿರುವಂತಹ ಸೊಪ್ಪೇನಿದೆ ಅದನ್ನು ಕೂಡ ಇವಾಗ ಇದರಲ್ಲಿ ತುಂಬಿಸಿ ಒಂದು ಎರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಉಳಿದಿರುವಂತಹ ಸೊಪ್ಪೇನಿದೆ ನಾವು ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇವಾಗ ಇಲ್ಲಿ ಸೇರಿಸ್ಕೊಂಡ್ಬಿಡೋಣ. ಇವಾಗ ಸೇರಿಸ್ಕೊಂಡಿದ್ದಾಯ್ತು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಜಿಲ್ ತಗೊಳ್ಳೋಣ. ಓಕೆ, ಇದು ಇವಾಗ ಕಂಪ್ಲೀಟ್ ಆಯಿತು. ಇವಾಗ ಉಳಿದಿರುವಂಥ ಕಾಯಿ ತುರಿ ಏನಿದೆ ಅದನ್ನು ಒಂದು ಲಾಕಿಂಗ್ ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ಸುಮಾರು ಒಂದು ವಾರ ಆದರೂ ಏನೂ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಕೊಬೋದು, ಚೆನ್ನಾಗಿರುತ್ತೆ. ಒಂದು ವಾರ ಆದರೂ ಕೂಡ ಯೂಸ್ ಮಾಡ್ಬೋದು. ಕಾಯಿ ತುರಿ ಒಂದು ಇದ್ಬಿಟ್ರೆ ಬೇಗ ಬೇಗ ಅಡುಗೆ ಆಗ್ಬಿಡುತ್ತೆ. ಕಾಯಿ ತುರಿ ಇಲ್ಲ ಅಂದ್ರೆ ಯಾರಪ್ಪ ಅಡುಗೆ ಮಾಡ್ತಾರೆ ಅನ್ನೋ ಥರ ಒಂದು ಫೀಲ್ ಬಂದ್ಬಿಡುತ್ತೆ. ಯಾಕಂತಂದ್ರೆ ನಾವು ಕೆಲಸನೇ ಈಗ ಅಷ್ಟು ಎಲ್ಲ ಕೆಲಸನೂ ಅಷ್ಟೇ ತುಂಬ ಈಸಿ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ ಲೈಫ್ನ. ಯಾವುದೇ ಕೆಲಸ ಆದರೂ ತುಂಬ ಈಸಿಯೆಸ್ಟಾಗಿ ಆಗ್ಬಿಡ್ಬೇಕು ನಮಗೆ. ಆ ಥರ ಮೈಂಡ್ಸೆಟ್ ನಾವೇ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲ ಕೆಲಸಗಳನ್ನು ಕೂಡ ಈಸಿ ಮಾಡ್ಕೊಂಡು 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 ಒಂದು ಕಾಯಿ ತುರಿಯೋದು ಕೂಡ ನಮಗೆ ಕಷ್ಟ ಅಂತ ಅನ್ಸುತ್ತೆ. ಮತ್ತು ಉಪ್ಸಾರು ಮಾಡ್ಬೇಕಾದ್ರೆ ನಮ್ಗೆ ಎಷ್ಟೋ ಸಲ ಅನಿಸ್ತಾ ಇರುತ್ತೆ, ಉಪ್ಸಾರು ಖಾರ ಇದ್ಬಿಟ್ರೆ ಉಪ್ಸಾರು ಮಾಡೋದು ತುಂಬ ಈಸಿ ಅನ್ಸುತ್ತೆ. ಉಪ್ಸಾರು ಖಾರ ಇಲ್ವಾ, ಅಯ್ಯೋ ಅದ್ರ ಬದಲು ಸಾಂಬಾರೇ ಮಾಡ್ಬೋದಲ್ಲ, ಉಪ್ಸಾರು ಖಾರ ಮಾಡ್ಬೇ ಉಪ್ಸಾರು ಖಾರ ಬೇರೆ ಮಾಡಬೇಕಾ ಅನ್ನೋ ಥರ ಫೀಲ್ ಬರ್ತಾ ಇರುತ್ತೆ. ಬಟ್ ಅದೊಂದು ಟೂ ತ್ರೀ ಮಿನಿಟ್ಸ್ ಕೆಲಸ ಅಷ್ಟೇ, ಒಂದು ಫೈವ್ ಮಿನಿಟ್ಸ್ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಫೈವ್ ಮಿನಿಟ್ಸ್ ಉಪ್ಸಾರು ಖಾರ ರುಬ್ಬೋ ಅಂತ ರುಬ್ಕೊಳ್ಳೋದು. ಬಟ್ ಅದೇ ಒಂದು ದೊಡ್ಡ ಟಾಸ್ಕ್ ಅನ್ನೋ ಥರ ನಮ್ಮ ಮೈಂಡ್ ಸೆಟ್ನ ಮಾಡ್ಕೊಬಿಟ್ಟಿದ್ದೀವಿ. ಅಷ್ಟು ಲೈಫ್ನ ತುಂಬ ಕಾಂಪ್ಲಿಕೇಟ್ ಮಾಡ್ಕೋತಾ ಇದ್ದೀವಿ ಅಂತ ಅನ್ಸುತ್ತೆ. ತುಂಬ ಈಸಿ ಕೆಲಸಗಳನ್ನೂ ಕೂಡ ತುಂಬ ಡಿಫಿಕಲ್ಟು, ಯಾರಪ್ಪ ಮಾಡ್ತಾರೆ ಅನ್ನೋ ಥರ ಮೈಂಡ್ ಸೆಟ್ನ ನಾವು ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ದೀವಿ. ನೋಡಿ, ಇವಾಗ ಇದನ್ನ ಲಾಕಿಂಗ್ ಬಾಕ್ಸ್ಗೆ ಹಾಕಿದ್ದೀನಿ. ಇದನ್ನ ಫ್ರಿಜ್ಗೆ ಎತ್ತಿಟ್ಟು ಸ್ವಲ್ಪ ಪಾತ್ರೆ ಇದೆ ಅದನ್ನ ತೊಳೆದು ನಂತರ ಮುಖ ತೊಳ್ಕೊಂಡು ಬಂದು ಫ್ರೆಶ್ ಆಗಿ ಪೂಜೆ ಮಾಡ್ತೀನಿ. ಆಮೇಲೆ ಸಿಗ್ತೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಹಾಲನ್ನ ಕಾಯಕ್ಕಿಟ್ಟು ನಂತರ ಪೂಜೆಗೆ ಹೋಗ್ತೀನಿ. ಹಾಲು ಕಾಯೋ ಅಷ್ಟರಲ್ಲಿ ಪೂಜೆನೂ ಕೂಡ ಆಗುತ್ತೆ, ನಂತರ ಕಾಫಿ ಮಾಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ. ಸೊ ಹಾಗಾಗಿ ಇವಾಗ ಫಸ್ಟು ಹಾಲು ಕಾಯೋದಕ್ಕೆ ಇಟ್ಬಿಡೋಣ.
ಸೊ ಇವಾಗ ಹಾಲು ಕಾಯೋ ಅಷ್ಟರಲ್ಲಿ ನಾವು ಪೂಜೆ ಮಾಡ್ಕೊಬಿಡೋಣ. ಪೂಜೆ ಕೂಡ ಮುಗಿಸ್ಕೊಂಡು ಹಾಲು ಕಾಯಕ್ಕೆ ಇಟ್ಟುಬಿಟ್ಟು ಹೋಗಿದ್ದೆ ಅಲ್ವಾ, ಸೊ ಅಷ್ಟರಲ್ಲಿ ಹಾಲು ಚೆನ್ನಾಗಿ ಕಾಯ್ದುಕೊಂಡಿತ್ತು. ಇವಾಗ ಅದಕ್ಕೆ ಸ್ವಲ್ಪ ಸಕ್ಕರೆ, ಕಾಫಿ ಪುಡಿ ಎಲ್ಲ ಹಾಕಿ ಕಾಫಿನ ರೆಡಿ ಮಾಡಿಕೊಂಡೆ. ವಾತಾವರಣ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಸಂಜೆ ಹೊತ್ತಂತ ಕಾಫಿ, ನನಗೆ ಮೊದಲೇ ಸಂಜೆ ಹೊತ್ತು ಕಾಫಿ ಕುಡಿದು ಅಭ್ಯಾಸ ಇದೆ, ಕಂಪಲ್ಸರಿಯಾಗಿ ಕಾಫಿ ಬೇಕು ಅಂತ ಅನ್ಕೊತೀನಿ. ಆದರೂ ಈ ಥರ ಕೋಲ್ಡ್ ಇದ್ದಾಗಂತೂ ಬೇಕೇ ಬೇಕು ಕಾಫಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನಿವಾಗ ಇಲ್ಲಿ ಕಾಫಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ನಾನು ಕಾಫಿಗೆ ಬೆಲ್ಲನ ಯೂಸ್ ಮಾಡ್ತೀನಿ. ಬಟ್ ಈಗ ಏನಾರು ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಸಕ್ಕರೆನೇ ಹಾಲು ಕಾಯ್ದಿರೋದು ತಕ್ಷಣ ಹಾಲು ಕಾಯಿಸಿರೋದು ಏನಾರು ಇದ್ದರೆ ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಕಾಫಿ ಪೌಡ್ರನ್ನ ಹಾಕ್ಕೊಂಡು ಕಾಫಿ ರೆಡಿ ಮಾಡಿಕೊಂಡು ಇವಾಗ ನಿಪ್ಪಟ್ಟು ಅದ್ರ ಜೊತೆ ತೊಗೊಂಡು ಸ್ವಲ್ಪ ತಿಂದೆ. ನಂತರ ಸುಮಾರು ಒಂದು ಎಂಟು ಗಂಟೆವರೆಗೂ ಹಾಗೆ ಟಿ ವಿ ನೋಡಿಕೊಂಡು ಮಗನಿಗೆ ಸ್ವಲ್ಪ ಏನಾದ್ರು ಓದಿಸೋದೇನಾದ್ರು ಇದ್ದರೆ ಅದನ್ನೆಲ್ಲ ಮಾಡಿ ನಂತರ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ನಾನು ಈಗಾಗಲೇ ಮೊಸಪ್ಪಿಗೆಲ್ಲ ರೆಡಿ ಮಾಡಿ ಅದನ್ನೆಲ್ಲ ಕೂಗ್ಸಿಟ್ಟಿದ್ದೆ, ಒಂದು ಎರಡು ಮೂರು ವಿಷಿಲ್ ಕೂಗ್ಸಿಟ್ಟಿದ್ದೆ. ಸೊ ಅದೆಲ್ಲ ಆಯಿತು. ಅದನ್ನು ಇವಾಗ ತಣ್ಣಗಾಗಿತ್ತು, ಅದನ್ನು ರುಬ್ಕೊಂಡೆ. ನಂತರ ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ರುಬ್ಬಿರುವಂತಹ ಈ ಮೊಸಪ್ಪು ಮಿಶ್ರಣ ಏನಿದೆ ಅದನ್ನು ಹಾಕ್ಕೊಂಡು ನಾವು ತಿಕ್ನೆಸ್ನ ನೋಡಿಕೊಂಡು ನಮಗೆ ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಬೋದು. ನನಗೆ ಸ್ವಲ್ಪ ಮೊಸಪ್ಪು ಯಾವಾಗಲೂ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳ್ಳಗಾಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಬೆಟರ್ ಆಗುತ್ತೆ. ನಾನು ಇದಕ್ಕೆ ಎಲ್ಲ ಇದು ಮಾಡಿಕೊಂಡು ಉಪ್ಪು ಮತ್ತು ಇನ್ನೊಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡೆ. ಸ್ವಲ್ಪ ಖಾರ ಕಡಿಮೆ ಆದರೆ ಇರಬೇಕಲ್ವ, ಖಾರದ ಪುಡಿ ಹಾಕಬೇಕಲ್ವ ಅಂತೇಳಿ ಖಾರ ಕಡಿಮೆ ಆಯಿತು ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಕೂಡ ಸೇರಿಸಿ ಇವಾಗ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಮುದ್ದೆಗೂ ಕೂಡ ಇಟ್ಟಿದ್ದೀನಿ. ನಾನು ಈ ಮುದ್ದೆ ಪಾತ್ರೆ ಬಗ್ಗೆ ಹೇಳಿದ್ದೀನ ಏನೋ ಗೊತ್ತಿಲ್ಲ, ಬಟ್ ಇದನ್ನು ಈಗ ರೀಸೆಂಟಾಗಿ ತೊಗೊಂಡೆ ಮುದ್ದೆ ಪಾತ್ರೆ. ತುಂಬ ಚೆನ್ನಾಗಿ ಅನಿಸಿದೆ ಮುದ್ದೆ ಮಾಡೋದಕ್ಕೆ. ನನಗೆ ಅಲ್ಯೂಮಿನಿಯಂ ಅಥವಾ ಸಿಲ್ವಾರದ ಪಾತ್ರೆ ಅಂತ ಏನು ಹೇಳ್ತೀವಿ ಅದನ್ನು ಉಪಯೋಗಿಸೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಏನಾದರೂ ಮಾಡಲೇಬೇಕು ಅಂದಾಗ ಈ ಬಿರಿಯಾನಿ ಆ ಥರದ್ದು ಏನಾದ್ರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದಾಗ ಮಾತ್ರ ಆ ಥರ ಒಂದು ಒಂದೆರಡು ಪಾತ್ರೆ ಉಪಯೋಗಿಸ್ತೀನಿ ಅಷ್ಟೇ. ನೋಡಿ ಇವಾಗ ಮುದ್ದೆಲ್ಲ ತಿರುಗಿ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಮೊಸಪ್ಪು ಕೂಡ ಚೆನ್ನಾಗಿ ಕುದಿ ಬರ್ತಿದೆ. ಇನ್ನೇನು ಮೊಸಪ್ಪು ಕೂಡ ರೆಡಿ ಆಯಿತು. ಅದ್ರದ್ದು ಸ್ವಲ್ಪ ಟೇಸ್ಟ್ ಚೆಕ್ ಮಾಡ್ತಾಯಿದ್ದೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ. ನಾನು ಧನಿಯಾ ಪುಡಿ ಹಾಕಿದೆ, ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನನಗೆ ಅದ್ರ ಟೇಸ್ಟ್ ಹೇಗಿರುತ್ತೆ ಅನ್ನೋದೊಂದು ಕನ್ಫ್ಯೂಷನ್ ಇತ್ತು. ಸೊ ಹಾಗಾಗಿ ಅದನ್ನು ಹಾಕಿ ಸ್ವಲ್ಪ ಟೇಸ್ಟ್ ಮಾಡಿದೆ, ಚೆನ್ನಾಗೇ ಇದೆ ಅನಿಸ್ತು. ಸೊ ಹಾಗಾಗಿ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕಿ ಅದು ಕುದಿಯೋದಕ್ಕೆ ಬಿಟ್ಟು ಇವಾಗ ಮುದ್ದೆ ಬೇಯೋ ಅಷ್ಟರಲ್ಲಿ ನಾನು ಸ್ವಲ್ಪ ಎಗ್ ಪಡ್ಡು ಮಾಡೋಣ ಅಂತೇಳಿ ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮುದ್ದೆಲ್ಲ ಸ್ವಲ್ಪ ಬೆಂದಿತ್ತು, ಅದನ್ನು ಮುದ್ದೆ ಮಾಡಿ ಮುದ್ದೆ ಕಟ್ಬಿಡೋಣ ಅಂತೇಳಿ ಮುದ್ದೆನೂ ಕಟ್ಬಿಟ್ಟು ಇವಾಗ ಇದಕ್ಕೆ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಸ್ವಲ್ಪ ತರಕಾರಿಗಳನ್ನ ಹಾಕ್ಕೋಬೋದು ಅಥವಾ ಕ್ಯಾಪ್ಸಿಕಮ್ನ ಹಾಕ್ಕೋಬೋದು, ಬೇರೆ ಥರ ಏನೇನಾದರೂ ನಿಮಗೆ ಯೂಸ್ ಮಾಡ್ಬೋದು. ಸೊಪ್ಪುಗಳು ಈ ಥರದ್ದು ಏನಾದರೂ ಸಣ್ಣದಾಗಿ ಹಚ್ಕೊಂಡು ಸಬ್ಸಿಗೆ ಸೊಪ್ಪು ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗೇ ಅನಿಸುತ್ತೆ. ನಾನು ಇವಾಗ ಏನೂ ಉಪಯೋಗಿಸ್ತಾ ಇಲ್ಲ, ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಇದಕ್ಕೆ ಒಂದು ನಾಲ್ಕು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಮತ್ತು ಹಾಗೆ ಪೆಪ್ಪರ್ ಪೌಡರ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಬೀಟರಿಂದ ಅಥವಾ ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಅದು ಫ್ಲಫಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಎಗ್ ಪಡ್ಡು. ಸೊ ಹಾಗಾಗಿ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಅದು ಏರ್ ಫಾರ್ಮ್ ಆಗಿ ಚೆನ್ನಾಗಿ ಉದುಗಿ ಬರುತ್ತೆ. ಸೊ ಹಾಗಾಗಿ ಒಂದು ಐದು ನಿಮಿಷ ಬೀಟ್ ಮಾಡ್ಕೊಂಡಿದ್ದ ನಂತರ ನಾನಿಲ್ಲಿ ಪಡ್ಡುದು ತವಾ ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಪಡ್ಡುದು ಏನು ಮಿಕ್ಸ್ಚರ್ ಇದೆ ಸೊ ಅದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾವು ಪಡ್ಡು ಮಾಡಿದಾಗ ಏನು ಇಡ್ಲಿ ಹಿಟ್ಟಿಂದ ಪಡ್ಡು ಮಾಡ್ತೀವಲ್ವ, ಸೊ ಆವಾಗ ಏನಾದ್ರು ಸ್ವಲ್ಪ ಹಿಟ್ಟಿದೆ ಕಡಿಮೆ ಇದೆ ಅಂತ ಅನಿಸ್ದಾಗಲೂ ಕೂಡ ಸ್ವಲ್ಪ ಈರುಳ್ಳಿ ಸಾರಿ ಮೊಟ್ಟೆ ಒಂದೆರಡು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿ ಆ ದೋಸೆ ಹಿಟ್ಟು ಅಥವಾ ಕೀಟ್ ಏನಿರುತ್ತೆ ನಾವು ಪಡ್ಡು ಮಾಡೋದಕ್ಕೆ ಉಪಯೋಗಿಸೋದು, ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಪಡ್ಡು ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೂ ಕೂಡ ಆಗುತ್ತೆ, ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವತ್ತು ಮೊಸಪ್ಪಿಗೆ ನೆಂಚ್ಕೊಳ್ಳೋದಕ್ಕೆ ಅಂತೇಳಿ ಆಮ್ಲೆಟ್ ಮಾಡೋಣ ಅಂದ್ಕೊಂಡೆ. ಅದ್ರ ಬದಲು ಈ ಥರ ಎಗ್ ಪಡ್ಡು ಮಾಡಿದ್ರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತಲ್ವ, ಯಾವಾಗ ಆಮ್ಲೆಟ್ ಮಾಡ್ತಾ ಇರ್ತೀವಿ ಅಂತ ಹೇಳಿ ನಾನು ಎಗ್ ಪಡ್ಡು ಮಾಡೋದಕ್ಕೆ ಇವತ್ತು ಡಿಸೈಡ್ ಮಾಡಿ ಎಗ್ ಪಡ್ಡು ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಇದು ಒಂದು ಸೈಡ್ ಬೆಂದಿದೆ, ಇವಾಗ ಇನ್ನೊಂದು ಸೈಡ್ ಈ ಥರ ಉಲ್ಟಾ ಮಾಡಿ ತಿರುಗಿಸ್ಬೇಕಾಗುತ್ತೆ. ಆ್ಯಸ್ ಯೂಶುವಲ್ ಎಲ್ಲರಿಗೂ ಗೊತ್ತು ಪಡ್ಡು ಮಾಡೋದು ಹೇಗೆ ಅಂತೇಳಿ, ಸೇಮ್ ಅದೇ ರೀತಿ ನಾವು ಇದನ್ನು ಎರಡು ಸೈಡು ಈ ಥರ ಉಲ್ಟಾ ಮಾಡಿ ಎರಡು ಸೈಡು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಮಳೆ ಬರೋ ಟೈಮಲ್ಲಿ ಸಂಜೆ ಸ್ನ್ಯಾಕ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಎಲ್ಲನೂ ಕೂಡ ಉಲ್ಟಾ ತಿರುಗಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಮೊಸರು ಜೊತೆಗೆ ಒಳ್ಳೆ ಕಾಂಬಿನೇಷನ್, ಎಗ್ ಬುರ್ಜಿ ಆಗಿರ್ಬೋದು, ಆಮ್ಲೆಟ್ ಆಗಿರ್ಬೋದು, ಅಥವಾ ಈ ರೀತಿ ಎಗ್ ಪಡ್ಡು ಆಗಿರ್ಬೋದು, ಮೊಸಪ್ಪು ಜೊತೆಗೆ ಒಳ್ಳೆ ಕಾಂಬಿನೇಷನ್. ಬೋಂಡಾ ಬಜ್ಜಿಗಿಂತ ಇದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಮೊಸಪ್ಪು ಮಾಡಿದಾಗ ಸಾಮಾನ್ಯವಾಗಿ ಈ ಥರ ಮೊಟ್ಟೆ ಐಟಮ್ಸ್ಗಳನ್ನೇ ಜಾಸ್ತಿ ಮಾಡುವಂಥದ್ದು. ನೋಡಿ ಎಗ್ ಪಡ್ಡು ಸೂಪರಾಗಿ ರೆಡಿ ಆಗಿದೆ. ಇದ್ರ ಜೊತೆಗೆ ನಾನು ಮೊಸಪ್ಪು, ಗಣಕೆ ಸೊಪ್ಪಿನ ಮೊಸಪ್ಪು ಅಥವಾ ಕಾಶಿ ಸೊಪ್ಪಿನ ಮೊಸಪ್ಪು ಅಂತಲೇ ಹೇಳ್ತೀವಿ, ಅದ್ರ ಜೊತೆಗೆ ನಾನು ಈಗ ಎಗ್ ಪಡ್ಡನ್ನ ಸರ್ವ್ ಮಾಡಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು ಇವತ್ತಿನ ಡಿನ್ನರ್ ಅಂತಲೇ ಹೇಳ್ಬೋದು. ಇದಿಷ್ಟು ಎಲ್ಲ ಆಯಿತು. ಇದಿಷ್ಟು ಆಗಿದ ನಂತರ ಊಟನೂ ಕೂಡ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಿದ ಮೇಲೆ ನೋಡಿ ನಮ್ಮ ಸ್ಲ್ಯಾಬ್ ಅಡುಗೆ ಎಲ್ಲ ಆಯಿತು. ಊಟ ಎಲ್ಲ ಬಡಿಸಿದ ನಂತರ ಇರೋ ಬರೋ ಪಾತ್ರೆಗಳೆಲ್ಲ ಸ್ಲ್ಯಾಬ್ ಮೇಲೆ ಈ ಥರ ಹರಡ್ಕೊಂಡಿರ್ತೀನಿ. ಫಸ್ಟ್ ಮೊದಲೆಲ್ಲ ಊಟಕ್ಕಿಂತ ಮುಂಚೆ ಒಂದು ಅರ್ಧ ಎಲ್ಲ ಕ್ಲೀನ್ ಮಾಡಿಬಿಡ್ತಿದ್ದೆ, ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಬಿಡ್ತಿದ್ದೆ. ಬಟ್ ಇವಾಗ ಏನಂತಂದರೆ ಫಸ್ಟ್ ಊಟ ಮಾಡ್ಕೊಂಬಿಡೋಣ, ಬೇಗ ಊಟ ಮಾಡಿದ್ರೆ ಆಮೇಲೆ ನಂತರ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದರೆ ನಾವು ತಿಂದಿದ್ದು ಸ್ವಲ್ಪ ಡೈಜೆಷನ್ ಆಗುತ್ತಲ್ವ. ಹಾಂ, ಸೊ ಆವಾಗ ಮಲಗ ಸಡನ್ನಾಗಿ ಊಟ ಮಾಡಿಬಿಟ್ಟು ಮಲಗಬಾರ್ದು ಅನ್ನೋದಕ್ಕೋಸ್ಕರ ಆಮೇಲೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಅಡುಗೆ ಆದ ತಕ್ಷಣ ಬಿಸಿ ಬಿಸಿ ಊಟ ಮಾಡಿ ನಂತರ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿದಾಗ ಅದೊಂದು ಸ್ವಲ್ಪ ಎಕ್ಸಸೈಸ್ ಆದಂಗೆ ಆಗುತ್ತೆ, ಸ್ವಲ್ಪ ನಾವು ತಿಂದಿರೋದು ಕರಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ನಾನು ಮಾಡ್ಕೊತೀನಿ. ಇವಾಗ ಅಲ್ಲಿ ಸ್ಲ್ಯಾಬ್ ಮೇಲೆ ಇದ್ದಿದ್ದಂತಹ ತೊಳೆಯೋಕೆ ಹಾಕುವಂಥ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಹಾಕಿ, ಮತ್ತು ಮೊಸಪ್ಪು ಮಾಡಿದ್ದೆ ಅಲ್ವಾ, ಸೊ ಅದಂತೂ ಉಳ್ಕೊಂಡೇ ಉಳ್ಕೊಳ್ಳುತ್ತೆ ಆ್ಯಸ್ ಯೂಶುವಲ್. ನಮ್ಮನೆ ರಾತ್ರಿ ಹೊತ್ತು ಒಂದೇ ಟೈಮು ಊಟ, ಯಾಕಂದರೆ ಎಲ್ಲರೂ ಬೆಳಗ್ಗೆ ಎದ್ದು ನಾಗೇಶ್ ಡ್ಯೂಟಿಗೆ ಹೋಗಿರ್ತಾರೆ, ನನ್ನ ಮಗನೂ ಇದಕ್ಕೆ ಸ್ಕೂಲ್ಗೆ ಹೋಗಿರ್ತಾನೆ, ಮಧ್ಯಾಹ್ನ ಊಟಕ್ಕೆ ಯಾರೂ ಇರೋಲ್ಲ, ನಾನು ಒಬ್ಬಳೇ ಇರ್ತೀನಿ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಅಡುಗೆ ಮಾಡಲ್ಲ, ಸಂಜೆ ನಾನು ಅಡುಗೆನ ಮಾಡ್ಕೊಳ್ಳೋದು. ಸೊ ಒನ್ ಟೈಮ್ಗೆ ಏನೇ ಸಾಂಬಾರು ಮಾಡಿದ್ರೂ ನಮ್ಮ ಮನೇಲಿ ಖಾಲಿ ಆಗಲ್ಲ. ಸೊ ಹಾಗಾಗಿ ನಾನು ಏನೇ ಸಾಂಬಾರು ಮಾಡಿದ್ರು ಕೂಡ ಮೊಸಪ್ಪಾಗಿರ್ಬೋದು, ಬೇಳೆ ಸಾಂಬಾರಾಗಿರ್ಬೋದು, ಈ ಥರ ಸಾಂಬಾರು ಉಪ್ಸಾರು ಬಿಟ್ಟು ಬೇ ಸಾಂಬಾರುಗಳ ರೆಸಿಪಿ ಸಾಂಬಾರುಗಳಾದರೆ ನಾನು ಟೂ ಡೇಸ್ ಅಂತೂ ಇಟ್ಟೇ ಇಡ್ತೀನಿ. ಯಾಕಂತಂದರೆ ಮೂರು ಜನಕ್ಕೆ ಒನ್ ಟೈಮ್ಗಂತೂ ಖಾಲಿ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನು ನಾಳೆ ಕೂಡ ಮೊಸಪ್ಪಾಗುತ್ತೆ ಅಂತ ಹೇಳಿ ಅದನ್ನು ಹಾಗೆ ಫ್ರಿಜ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಇಟ್ಕೊಂಡು ನಾನು ಮಾಡ್ಕೊಂಡಿದ್ದಂತಹ ಡಿ ಐ ಲಿಕ್ವಿಡ್ ಏನಿದೆ ಅದನ್ನು ಒಂದು ಸಲ ಎಲ್ಲ ಸ್ಪ್ರೇ ಮಾಡಿ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈ ಸಾಂಬಾರ್ದಾಗಿರ್ಬೋದು ಎಲ್ಲ ಹಾರಿರುತ್ತೆ, ಅಲ್ಲೆಲ್ಲ ಬಿದ್ದಿರುತ್ತಲ್ವ, ಅದೆಲ್ಲ ಗಲೀಜಾಗುತ್ತೆ. ಸೊ ಹಾಗಾಗಿ ಎಲ್ಲ ಕಡೆಯೂ ಕೂಡ ಈ ಥರ ಸ್ಪ್ರೇನ ಮಾಡಿಕೊಂಡು ಮಿಕ್ಸಿನೂ ಕೂಡ ಮಿಕ್ಸಿಗೂ ಕೂಡ ಸ್ಪ್ರೇ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅಲ್ಲಲ್ಲೇ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ನಾವು ಇದನ್ನು ಕ್ಲೀನ್ ಮಾಡದೆ ಹಾಗೆ ಬಿಟ್ಟರೆ ಹಲ್ಲಿಗಳು ಜಿರಳೆಗಳೆಲ್ಲ ತುಂಬ ಜಾಸ್ತಿ ಆಗಿಬಿಡುತ್ತೆ. ಹಲ್ಲಿಗಳಂತೂ ಬಿಡಿ ಹೆಂಗಿದ್ರೂ ಜಾಸ್ತಿ ಆಗುತ್ತೆ, ಯಾಕಂದರೆ ಸ್ವಲ್ಪ ಸುತ್ತಮುತ್ತ ಮನೆಗಳು ಜಾಸ್ತಿ ಇಲ್ಲ ಅಂದರೆ ಹಲ್ಲಿಗಳಂತೂ ಜಾಸ್ತಿ ಆಗುತ್ತೆ.
ಜಿರಳೆಗಳಂತೂ ಕಂಪಲ್ಸರಿಯಾಗಿ ಹೋಗಿಸ್ಬೇಕು ಅಥವಾ ಜಿರಳೆಗಳು ಬರ್ದಿರಂಗೆ ಮಾಡಬೇಕು ಅಂದರೆ ಈ ಥರ ಅಡುಗೆ ಮನೆನ ಯಾವಾಗಲೂ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈಗ ಈ ಸ್ಲ್ಯಾಬ್ ಮೇಲೆ ಫುಡ್ ಪಾರ್ಟಿಕಲ್ಸ್ ಎಲ್ಲ ಬಿದ್ದಿರುತ್ತೆ, ಅದೆಲ್ಲ ತಿನ್ನೋದಕ್ಕೆ ಅಂತೇಳಿ ಜಿರಳೆಗಳಂತೂ ಬಂದೇ ಬರುತ್ತೆ. ಹಾಗೆ ಜಿರಳೆ ಅಂತೂ ಜಾಸ್ತಿ ಆಗೇ ಆಗುತ್ತೆ. ಸೊ ಹಾಗಾಗಿ ಒಂದ್ಸಲ ಅಡುಗೆ ಮನೆ ಅಂತೂ ರಾತ್ರಿ ಮಲಗೋ ಯಾವಾಗ ಕ್ಲೀನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನನಗಂತೂ ಯಾವಾಗಲೂ ಅಡುಗೆ ಮಾಡಿದ ತಕ್ಷಣ ಕ್ಲೀನ್ ಮಾಡೋ ಅಭ್ಯಾಸ ಅಂತೂ ಇದೆ. ಯಾವಾಗ ಅಡುಗೆ ಮಾಡಿದ್ರು ಕ್ಲೀನ್ ಮಾಡಿಬಿಡ್ತೀನಿ ಅಲ್ಲೇ. ಈ ಥರ ಡಿ I V liquid ಮಾತ್ರ ರಾತ್ರಿ ಹೊತ್ತು ಮಾತ್ರ ಹಾಕಿ ಕ್ಲೀನ್ ಮಾಡ್ತೀನಿ. ಇನ್ನು ಮಿಕ್ಕಿದಾಗ ಹಾಗೇನೇ ಒಂದು ಒದ್ದೆ ಕ್ಲಾತಿಂದ ಎಲ್ಲ ಒರೆಸ್ಕೊತೀನಿ. ರಾತ್ರಿ ಹೊತ್ತಂತೂ ಕಂಪಲ್ಸರಿಯಾಗಿ ಮಾಡಲೇಬೇಕಾಗತ್ತೆ. ಈ ಥರ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ಟವ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಈ ಪಡ್ಡು ದೋಸೆ ಈ ಥರದ್ದೆಲ್ಲ ಮಾಡಿದಾಗ ಆ ಎಣ್ಣೆ ಎಲ್ಲ ಸ್ವಲ್ಪ ಆರ್ಬಿಟ್ಟಿರುತ್ತೆ ಜಾಸ್ತಿ ಸ್ಟವ್ ಮೇಲೆಲ್ಲ. ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇನ್ನು ಫೋರ್ ಬರ್ನಲ್ ಆಗಿರೋದ್ರಿಂದ ಒಂದು ಬರ್ನಲ್ ಮೇಲೆ ಮಾಡಿದ್ರೂ ಕೂಡ ಫೋರ್ ಬರ್ನಲ್ಗೂ ಕೂಡ ಅದು ಹಾರೆ ಆರಿರುತ್ತೆ. ಸೊ ಹಾಗಾಗಿ ಎಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮತ್ತು ಹಾಕಿದ ಪಾತ್ರೆಗಳೆಲ್ಲ ತೊಳ್ಕೊಂಡೆ. ನನ್ನ ಮಗನೂ ಕೂಡ ಎಲ್ಲನೂ ಒರೆಸ್ಕೊಟ್ಟ ಪಾತ್ರೆಗಳನ್ನೆಲ್ಲ ನಾನು ತೊಳ್ಕೊಟ್ಟಿದ್ದು. ಮತ್ತು ಅದಕ್ಕಿಂತ ಮುಂಚೆನೂ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲನೂ ಕೂಡ ಅವನು ಒರೆಸ್ಕೊಟ್ಟ. ರಾತ್ರಿ ಪ್ರತಿದಿನ ಪಾಪ ರಾತ್ರಿ ಹೊತ್ತು ಅವನು ನನಗೆ ಪಾತ್ರೆ ಎಲ್ಲ ಒರೆಸ್ಕೊಟ್ಬಿಡ್ತಾನೆ. ಒರೆಸು ಜೋಡಿಸಿ ಮಾಡೋ ಕೆಲಸ ಎಲ್ಲ ಪಾಪ ಅವನು ಒರೆಸ್ಬಿಟ್ಟು ಜೋಡಿಸ್ಕೊಡ್ತಾನೆ. ಅದೊಂದು ಕೆಲಸ ಅವನು ಕಂಪಲ್ಸರಿಯಾಗಿ ಅವ್ನು ಅವನಿಗೆ ಕೆಲಸ ಅದು. ಹೀಗೆ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡೆ. ಮತ್ತು ಇದೊಂದು ಮಗ್ಗು, ಗ್ಲಾಸ್ ಮಗ್ಗಿದು ಇದು. ಮತ್ತು ಆ ಪಡ್ಡುದು ತವ ಏನಿದೆ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಟ್ಯಾಪ್ಗಳೆಲ್ಲ ಪಾತ್ರೆ ತೊಳೆಯೋದಕ್ಕಿಂತ ಮುಂಚೆನೇ ಅದೆಲ್ಲ ಉಜ್ಕೊಂಡಿದ್ದೆ ಸೋಪಿಂದ. ಈ ಈ ಲಿಕ್ವಿಡ್ ಏನಿದೆ ವಿಮ್ ಲಿಕ್ವಿಡು, ಸೊ ಅದರಿಂದೆಲ್ಲ ನೀಟಾಗಿ ಉಜ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದ್ರ ಹಿಂದೆಗಡೆ ಇರುವಂತಹ ಸ್ಲ್ಯಾಬ್ ಇದೆಲ್ಲ ಅಲ್ಲಲ್ಲೇ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಗಲೀಜಾಗಲ್ವ. ತಕ್ ಜಾಸ್ತಿ ದಿವಸ ಹಾಗೆ ಬಿಟ್ಟರೆ ಅದೆಲ್ಲ ಕರೆ ಕಟ್ಕೊಳ್ಳೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ರತಿ ದಿವಸ ನಾವು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ತುಂಬ ನೀಟಾಗಿರುತ್ತೆ, ನಮಗೂ ಕೂಡ ರಿಸ್ಕ್ ಕಡಿಮೆ ಆಗುತ್ತೆ. ಜಾಸ್ತಿ ಕ್ಲೀನ್ ಮಾಡ್ಕೋತಾನೇ ಇರಬೇಕು ಅಥವಾ ಜಾಸ್ತಿ ಉಜ್ಜಬೇಕು ಅನ್ನೋದೆಲ್ಲ ಬರೋದಿಲ್ಲ. ಪಾತ್ರೆ ಹೇಗೆ ತೊಳಿತೀವೋ ಹಾಗೆ ಅದನ್ನು ಕೂಡ ಒಂದು ಸಲ ಹಾಗೆ ತೊಳ್ಕೊಂಬಿಟ್ರೆ ಮುಗೀತು. ಈ ರೀತಿ ಎಲ್ಲ ತೊಳ್ಕೊಂಡು ಮತ್ತು ಸ್ಕ್ರಬ್ಬರು ಅಷ್ಟೇ, ಒಳಗಡೆ ಸ್ಪಾಂಜ್ ಇರೋದ್ರಿಂದ ಅದನ್ನು ನೀಟಾಗಿ ತೊಳಿಬೇಕಾಗತ್ತೆ. ಅದರಲ್ಲಿರುವಂತಹ ನೊರೆ ಅಂಶ ಎಲ್ಲ ಆಚೆ ಬರೋವಂಗೆ ನಾವು ನೀಟಾಗಿ ತೊಳ್ಕೊಬೇಕಾಗತ್ತೆ, ಇಲ್ಲಾಂದರೆ ತುಂಬ ಸ್ಮೆಲ್ ಬರುತ್ತೆ. ಮತ್ತು ಅವಾಗವಾಗ ಅದಕ್ಕೆ ನಾನು ಬಿಸಿನೀರೊಳಗಡೆಗೆ ಸ್ವಲ್ಪ ಸೋಡಾ, ವಿಮ್ ಜೆಲ್ ಎಲ್ಲ ಹಾಕಿ ಈ ಅಡುಗೆ ಮನೆ ಒರೆಸೋಕ್ಕೆ ಅಂತ ಇಟ್ಕೊಂಡಿರುವಂತಹ ಬಟ್ಟೆ ಮತ್ತು ಸ್ಕ್ರಬ್ಬರ್ಗಳನ್ನೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಆವಾಗ ಅದು ಕೂಡ ಸ್ವಲ್ಪ ಕ್ಲೀನ್ ಆಗುತ್ತೆ, ಅದರಲ್ಲಿರುವಂಥ ಜರ್ಮ್ಸ್ ಎಲ್ಲ ಸಾಯುತ್ತೆ. ಇವಾಗ ಬಟ್ಟೆನೂ ಕೂಡ ನೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದಂತಹ ಬಟ್ಟೆನೂ ಕೂಡ ನೀಟಾಗೆಲ್ಲ ವಾಶ್ ಮಾಡಿಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿ ಹೋಗಿ ಮಲಗಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ನನ್ನ ಯಾವತ್ತು ಶುಕ್ರವಾರದ ವ್ಲಾಗ್ ಆಗುತ್ತೆ. ಶುಕ್ರವಾರ ಈವ್ನಿಂಗಿಂದ ಮಾಡಿದಂತಹ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಇವತ್ತು ಹೋಗಿ ಬರಲಾ? ಬಾಯ್.